ಮತ್ತೆ ದಾಂಗುಡಿ ಇಡಲು ಸಜ್ಜಾಗ್ತಾ ಇದೆಯಾ ಹೆಮ್ಮಾರಿ? ರಾಜ್ಯದಲ್ಲಿ ಮೂವತ್ತೈದಕ್ಕೆ ಏರಿಕೆಯಾದ ಕೋವಿಡ್ ಸಕ್ರಿಯ ಸಂಖ್ಯೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಆಕ್ಟಿವ್ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಲ್ಲಿ ಬರೋಬ್ಬರಿ ಮೂವತ್ತೆರಡು ಆಕ್ಟಿವ್ ಕೇಸ್ಗಳು ಸಿಕ್ಕಿದೆ. ಮುಂಜಾಗ್ರತಾ ಕ್ರಮವನ್ನು ವಹಿಸಲಿಕ್ಕೆ ಆರೋಗ್ಯ ಇಲಾಖೆ ಸಲಹೆಯನ್ನ ಕೂಡ ನೀಡ್ತಾ ಇದೆ. ಬಹಳಷ್ಟು ಈಗ ಕೊರೋನಾ ಅನ್ನೋದೇ ಕಣ್ಮರೆ ಆಗ್ಬಿಟ್ಟಿತ್ತು. ಸೊ ಸಂಖ್ಯೆ ಕೂಡ ಇರಲೇ ಇಲ್ಲ. ಸೊ ಮತ್ತೆ ಆಕ್ಟಿವ್ ಆಗ್ತಾ ಇದೆ. ಮತ್ತೆ ಈಗಾಗಲೇ ದಾಂಗುಡಿ ಇಡಲು ಸಜ್ಜಾಗ್ತಾ ಇದೆ ಹೆಮ್ಮಾರಿ. ರಾಜ್ಯದಲ್ಲಿ ಮೂವತ್ತೈದಕ್ಕೆ ಏರಿಕೆ ಆಗಿರುವಂತದ್ದು ಕೋವಿಡ್ ಸಕ್ರಿಯ ಸಂಖ್ಯೆ. ಈಗ ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಆಕ್ಟಿವ್ ಪ್ರಕರಣ ಕೂಡ ಈಗಾಗಲೇ ದಾಖಲಾಗಿದೆ. ಸೊ ಎರಡ್ ಸಾವಿರದ ಹತ್ತೊಂಬತ್ತು ಸೊ ಆ ಟೈಮ್ನಲ್ಲಿ ಶುರುವಾಗಿದ್ದು ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಶುರುವಾಗಿ ಒಂದು ಮೂರು ವರ್ಷದವರೆಗೂ ಕೂಡ ಸತತವಾಗಿ ಬೆನ್ನು ಬಿಡದೆ ಎಲ್ಲರನ್ನು ವಿಶ್ವವನ್ನೇ ಕಾಡ್ಬಿಟ್ಟಿತ್ತು. ವಿಶ್ವವನ್ನೇ. ಮೊದಲ ಲಾಕ್ಡೌನ್ ಅಂತೆ, ಎರಡನೇ ಲಾಕ್ಡೌನ್ ಅಂತೆ, ಅಬ್ಬಬ್ಬ ಸಾವು ನೋವುಗಳು, ಆ ದುಃಖ ಸಂಕಟ ದುಮ್ಮಾನ, ಅಬ್ಬಬ್ಬಬ್ಬ ಇಡೀ ವಿಶ್ವವನ್ನೇ ಅದು ನಡುಗಿಸ್ಬಿಟ್ಟಿತ್ತು ಕೊರೋನಾ. ಈಗ ಮತ್ತೆ ನೋಡಿ ಅದು ಆಕ್ಟಿವ್ ಆಗ್ತಾ ಇದೆ, ಮತ್ತೆ ಆಕ್ಟಿವ್ ಆಗ್ತಾ ಇದೆ. ಮೂವತ್ತೈದಕ್ಕೆ ಏರಿಕೆ ಆಗಿದೆ ರಾಜ್ಯದಲ್ಲಿ ಕೋವಿಡ್ ಸಕ್ರಿಯ ಪ್ರಕರಣಗಳ ಸಂಖ್ಯೆ. ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಆಕ್ಟಿವ್ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಲ್ಲೇ ಜಾಸ್ತಿ ಇದೆ ಆಕ್ಟಿವ್ ಪ್ರಕರಣ. ಮೂವತ್ತೆರಡು ಆಕ್ಟಿವ್ ಕೇಸ್ಗಳು ದಾಖಲಾಗಿದೆ. ಮುಂಜಾಗ್ರತಾ ಕ್ರಮವನ್ನ ವಹಿಸಲಿಕ್ಕೆ ಆರೋಗ್ಯ ಇಲಾಖೆಯು ಕೂಡ ಈಗಾಗಲೇ ಸಲಹೆಯನ್ನ ನೀಡ್ತಾ ಇದೆ. ಮೊದಲೇಕೆ ಹೇಳಿ ಕೇಳಿ ಈಗ ಮಳೆಗಾಲ ಕೂಡ ಈಗಾಗಲೇ ಆರಂಭ ಆಗಿದೆ. ಮಳೆಗಾಲ, ಚಳಿಗಾಲ ಅಂತಂದ್ರೆ ಒಂಥರ ವೈರಸ್ಗಳು ಸ್ಪ್ರೆಡ್ ಆಗ್ತಾ ಇರುತ್ತೆ ಜಾಸ್ತಿ. ಸ್ವಲ್ಪ ಸ್ವಲ್ಪ ಸಮ್ಮರ್ನಲ್ಲಿ ಅದು ಸಂಖ್ಯೆ ಕಡಿಮೆ ಇರುತ್ತೆ, ಬಟ್ ಚಳಿಗಾಲ ಮಳೆಗಾಲದಲ್ಲಿ ಸ್ವಲ್ಪ ಅದು ಪಸರಿಸುವಂಥದ್ದು ಜಾಸ್ತಿ. ಯಾಕೆಂದ್ರೆ ಮೊದಲೇ ನಾವು ಹೋಗಿ ಹೋಗಿರ್ತೀವಿ ನೆಗಡಿ, ಜ್ವರ, ಕೆಮ್ಮು ಅಂತ ಹೇಳಿ. ಅದರ ಜೊತೆಗೆ ಈ ವೈರಸ್ಗಳು ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಮತ್ತಷ್ಟು ನಾವು ಕ್ಷೀಣಿಸಿ ಹೋಗ್ತೀವಿ, ಆರೋಗ್ಯದಲ್ಲಿ ಮತ್ತಷ್ಟು ಕ್ಷೀಣಿಸ್ಲಿಕ್ಕೂ ಕೂಡ ಅದು ಸಾಧ್ಯವಾಗುವಂತಹ ಕಾರಣವಾಗಿ ಸ್ವಲ್ಪ ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಈ ಒಂದು ಸೀಸನ್ ಅಲ್ಲಿ. ಯಾಕಂದ್ರೆ ಈಗಾಗಲೇ ಮೂವತ್ತೆರಡು ಆಕ್ಟಿವ್ ಕೇಸ್ಗಳು ರಾಜ್ಯದಲ್ಲಿ ಪತ್ತೆ ಆಗಿದೆ. ಜೊತೆಗೆ ಬೆಂಗಳೂರಿನಲ್ಲೇ ಜಾಸ್ತಿ, ಯಾವಾಗ್ಲೂ ಕೂಡ ಬೆಂಗಳೂರಿನಲ್ಲೇ ಜಾಸ್ತಿ ಇರುತ್ತೆ. ಸೊ ಒಂದು ಮೂರು ವರ್ಷ ಕಾಡಿದಂತಹ ಕೊರೋನಾ ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಬ್ಬ ಫಸ್ಟ್ ಲಾಕ್ಡೌನ್, ಸೆಕೆಂಡ್ ಲಾಕ್ಡೌನ್ ಅಂತ ಹೇಳಿ ಎಷ್ಟು ಜನ ತತ್ತರಿಸಿ ಹೋಗಿದ್ರು. ಬರೀ ರಾಜ್ಯದ ಜನತೆ ಮಾತ್ರ ತತ್ತರಿಸಿ ಹೋಗಿತ್ತ ಅಥವಾ ರಾಜ್ಯ ತತ್ತರಿಸಿ ಹೋಗಿ ಇಡೀ ವಿಶ್ವವೇ ತತ್ತರಿಸಿ ಹೋಗಿತ್ತು. ಇದರಿಂದಾಗಿ ಈಗ ಮತ್ತೆ ಮತ್ತೆ ಕೋವಿಡ್ ಅನ್ನುವಂತಹ ಹೆಸರು ಕಿವಿಗೆ ಬೀಳ್ತಾ ಇದೆ, ಮತ್ತೆ ಕೊರೋನಾ ಅನ್ನುವಂತಹ ಹೆಸರು ಕಿವಿಗೆ ಬೀಳ್ತಾ ಇದೆ, ಮತ್ತೆ ಆಕ್ಟಿವ್ ಪ್ರಕರಣಗಳು ಕೂಡ ಚುರುಕಾಗ್ತಾ ಇದೆ. ಜೊತೆಗೆ ರಾಜ್ಯದಲ್ಲಿ ಈಗಾಗಲೇ ಮೂವತ್ತೆರಡು, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಮೂವತ್ತೆರಡು ಆಕ್ಟಿವ್ ಕೇಸ್ಗಳು ಪತ್ತೆ ಆಗಿದೆ. ಮೊದಲೇ ಮಳೆಗಾಲ ಆಗಿರುವುದರಿಂದಾಗಿಯೂ ಸ್ವಲ್ಪ ಕೇರ್ಫುಲ್ ಆಗಿ ನಾವು ಕೂಡ ಇರಬೇಕಾಗುತ್ತೆ. ಮುಂಜಾಗ್ರತಾ ಕ್ರಮವಾಗಿಯೂ ಕೂಡ ಆರೋಗ್ಯ ಇಲಾಖೆ ಇದಕ್ಕೆ ಒಂದಷ್ಟು ಸಲಹೆಗಳನ್ನ ಜೊತೆಗೆ ಏನ್ ಮಾಡಬೇಕು ಅಂತ ಹೇಳಿ ಆರೋಗ್ಯ ಇಲಾಖೆಯು ಕೂಡ ಈಗಾಗಲೇ ಸೂಚನೆಯನ್ನ ನೀಡಿದೆ.